ಮಾಡ್ರಿ. ನಿಮ್ಗೆ ಒಂದು ಕಾಲಿತ್ತು, ಏನಪ್ಪಾ ಅಂದ್ರ ಬಾಯಿ ಬಾಯಿ ಅಂತಕ್ಕಂತ ಒಂದು ಕಾಲಿತ್ತು. ನಾವು ನಂಬಿದೀವಿ, ನಮಗೂ ಗೊತ್ತಿದ್ದಿರ್ಕಿಲ್ಲ, ನಮಗ ಅದು ಇತ್ತೀಚೆಗೆ ಗೊತ್ತಾಗತೈತಿ. ಯಾಕಂದ್ರ ನಮ್ಮನ್ನ ಒಡೆದಾಡೋ ನೀತಿಯನ್ನ ಮಾಡಿದ್ರು. ಬಂಧುಗಳೇ, ತಪ್ಪಾಗಿ ತಿಳಿಬಾರ್ದು. ಯಾಕಂದ್ರ ಇವತ್ತ ಹೆಂಗ ನಮ್ಮನ್ನ ಹಿಂದೂ ಮತ್ತು ದಲಿತರನ್ನ ಒಂದು ಗೂಡ್ಸಲಾಕ್ ಕೊಡ್ಲಿಲ್ಲ. ಯಾಕಂದ್ರ ಅದ್ರೊಳಗೊಂದ ಶಕುನಿ ಪಾತ್ರ ಆಡ್ತಿದ್ರ ಅವ್ರು ಯಾರು ಅನ್ನೋದು ನಮಗೆ ಇಡೀ ದಿವಸ ಹತ್ತಿರಕ್ಕಿಲ್ಲ. ಅದು ಇವತ್ತು ಗೊತ್ತಾತ. ಆ ಶಕುನಿ ಪಾತ್ರ ನೀವು ಆಡಾಕ್ ಬಂದ್ ಇವತ್ತು ಶಕುನಿ ಏನಾಗಬೇಕಾಗಿತ್ತು ಅನ್ನೋದು ಗೊತ್ತಾಗಿ ಇವತ್ತ ದಲಿತ ಹಿಂದೂ ಒಂದಾಗಿ ಇವತ್ತ ದಲಿತ ಹಿಂದೂ ಒಂದಂತಕ್ಕಂಥ ಇವತ್ತ ಸಾಮರಸ್ಯವನ್ನ ಸಾರಕ್ ನಾವು ನಿಂತೀವಿ. ನೀವೇನಾದ್ರೂ ಮುಂದಿನ ನಿರ್ಮಾಣಗಳಲ್ಲಿ ನಮ್ಮ ನಮ್ಮ ಮಧ್ಯಗಳಲ್ಲಿ ಏನಾದ್ರೂ ವಿಷ ಬೀಜ ಬಿತ್ತು ಅಂತ ಅದ್ ಏನಾದ್ರೂ ಬಂದ್ರ ನೀವು ಔರಂಗಜೇಬ್ ಪರ್ಷನ್ ಬಂದಿದ್ಲ, ನೀವು ಪರ್ಷನ್ಕ್ ಹೋಗ್ಬಿಡ್ರಿ, ಹೋಗ್ಬಿಡ್ರಿ ನೀವು ಪರ್ಷನ್ಕ. ನೀವು ಇಲ್ಲಿ.